ಶ್ರೇಷ್ಠ ತತ್ವಜ್ಞಾನಿ ಅನಿಸಿಕೊಂಡಂತವರು
ಯಾರ್ರಿಪ್ಪ?
ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ಯಾರಿಪ್ಪ ಮಾತಾ?
ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ.
ಹೌದ್.
ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ.
ಹೌದು.
ಸಿಟ್ಟಿನಲ್ಲಿ ಆ ಶಿವಗ ಬೈದರೆ ಶಿವ ರೊಟ್ಟಿ ಕೊಡುವನೇ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು, ಇದನ್ನೇ ಯಾಕೆ ಹೇಳಿದ್ರು ಮಾತಾ?
ಕೊಟ್ಟು ಹುಟ್ಟಲಿಲ್ಲ.
ಹೌದು.
ಪುಣ್ಯಾತ್ಮ, ನಿನ್ನ ಬಲಿದಾನ, ಧರ್ಮ, ಪುಣ್ಯ, ಪರೋಪಕಾರ ಯಾವ ದಿನಾರೇ ಮಾಡಿದಪ್ಪ?
ಹೌದು. ಪುಣ್ಯಾತ್ಮ. ಹೌದು.
ನೀ ಮತ್ತೊಬ್ಬರಿಗೆ ಸಾಧು ಸಂತರಿಗೆ ಪುಣ್ಯ ಕೊಟ್ಟಿಲ್ಲ, ನಿನಗೇನು ಹುಟ್ಟಿಲ್ಲ.
ಹೌದು.
ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ.
ಇದು ಹೆಂಗ್ರಿಪ್ಪ?
ಆ ಭಗವಂತ ನನ್ನಪ್ಪ ಮಾಳಿಂಗರಾಯನ ಮೂರ್ತಿಗೆ ನೀ ಮುಟ್ಟಿ ಒಂದಿನ ಪೂಜೆ ಮಾಡಿಲ್ಲ ಪುಣಾತ್ಮ, ಮಾಳಿಂಗರಾಯ ನಿನ್ನ ಮನ್ಯಾಗ ಬಂದು ಏನು ಕುಂದಿರ್ತಾನೆ?
ಹೌದು, ದೂರಿಂದ ನೀರ್ ಚೆಲ್ಲೋದು ಹಿಂಗ ಗದ್ದೆಗೆ.
ಅದಕ್ಕಲ್ಲಿ ಮುಟ್ಟಿ ಪೂಜಿಸಲಿಲ್ಲ, ಏನೋ ಕೊಟ್ಟಿಲ್ಲ ಅಂತ ಸಿಟ್ಟಿಗೇರಿ ಶಿವಗ ಬೈದ್ರ ಶಿವ ರೊಟ್ಟಿ ಕೊಡ್ತಾನ?
ಹೌದ್. ಅದು ಹೆಂಗ್ರಿಪ್ಪ, ಸಾಧ್ಯ ಇಲ್ಲ.
ಆಗುದಿಲ್ಲ.
ಹೌದು.
ಇರ್ಲಿ, ಬಹಳ ಸಂತೋಷದ ಮಾತದ.
ದುಡಿಬೇಕಾಗ್ತದ. ಹೌದು.
ನೇರವಾಗಿ ವಿಷಯಕ್ಕೆ ಬರೋನು.
ಹೌದು.
ಹಾ ಬರೋಣ್ರಿ. ಅವರು ನಮ್ಮ ಶಿವಶರಣ ಮಾಸ್ತರ್ ಅವರು ಹೋದ ಪಳೆದಾಗ ಒಂದು ಪ್ರಶ್ನೆ ಕೇಳಿದ್ರು.
ಏನ್ ಕೇಳ್ಯಾರಿಪ್ಪ?
ಆ ಯಾರು ಕೇಳ್ಯಾರಪ್ಪ ಅಂದ್ರ,
ಹೌದು.
ಇಬ್ಬರು ಗಂಡ ಹೆಂಡತಿ ಕೂಡಿ
ಹೌದು.
ಭಕ್ತಿ ಮಾಡಿ ಒಂದು ಮಗನಿಗೆ ಹಡದಾರ.
ಹೌದು ಹೌದು ಹೌದು.
ಗಂಡ ಹೆಂಡತಿ ಕೂಡಿ ಭಕ್ತಿ ಮಾಡಿದ ಮಗನಿಗೆ ಹಡದಾರ. ಅದು ಯಾರ್ದು? ಬೀರದೇವರ ಭಕ್ತಿ ಮಾಡಿ.
ವೀರ ದೇವ್ರ ಭಕ್ತಿ ಮಾಡ್ರಿ.
ಬೀರದೇವರ ಭಕ್ತಿ ಮಾಡಿ ಮಾಡೋದ್ರ ಬಳಕ ಒಂದು ಗಂಡಸ ಮಗ ಹುಟ್ಟ್ಯಾದ. ಆ ಗಂಡಸ ಆ ಮಗನ ಏನಾಗ್ತದ?
ವೀರ ದೇವರ ಭಕ್ತಿ ಮಾಡಿ ನಾಲ್ಕು ಮಕ್ಳು ಹುಡ್ತಾವ.
ಆ ನಾಲ್ಕು ಮಕ್ಕಳು ಹುಡ್ತಾವ.
ಒಂದ್ ಮಗ ಮಠಕ್ಕೆ ಬಿಡಬೇಕು.
ಒಂದು ಮಗ ಮಠಕ್ಕೆ ಬಿಡ್ಬೇಕಂತದ ಆ ಭಗವಂತ ಅಂದಾನ ಅಂತ ಹೇಳಿ ಪ್ರಶ್ನೆ ಮಾಡ್ಯಾರ.
ಹಾ.
ಯಾಕಪ್ಪ ಅಂದ್ರ ನಮ್ಮ Shreekant Madival ಅವರು ಎತ್ತಿದ ಕೈ ಅದರ ಹಿತ್ತಲು ಸರೂರ್ದಾಗ.
ಹೇಳಿದ್ದು ಬೀರ್ದೇವ್ರ. ಹೌದು.
ಏ ನಮ್ಮ ಕರ್ನಾಟಕದೊಳಗೆ ಮೂವತ್ತೆರಡು ರಾಜ್ಯ, ಮೂವತ್ತೆರಡು ಜಿಲ್ಲಾ ಅದಾವು.
ಹೌದು.
ತಾಲೂಕಂತೂ ಲೆಕ್ಕಿಲ್ಲ.
ಹೌದು.
ಎಲ್ಲಾ ಜಿಲ್ಲಾ ಡೊಳ್ಳಿನ ಹಾಡಿಕಿ, ಡಪ್ಪಿನ ಹಾಡಿಕಿ, ಭಜನಾದ ಹಾಡಿಕಿ, ಸೋಬಾನ ಪದ ಹಾಡಿಕಿ ಬಂದು ಸಹಿತ ಎಡಿಟ್ ಮಾಡ್ಲಕ್ ಎತ್ತಿದ ಕೈ ನಮ್ಮ ಹಿತ್ತಲು ಸರೂರು ಕುಮಾರಣ್ಣತ್ತೆ ಕೈ ಎತ್ತಿರುವಂತ ಮಾತದ.
ಹೌದು ಹೌದಪ್ಪ, ಹೌದು.
ಎಲ್ಲರೂ ವಿನಯ ಭಾವದಿಂದ ಎಡಿಟ್ ಮಾಡಿ ಬಹಳ ಪುಣ್ಯಾತ್ಮ. ಬೇರೆ ಸಮಾಜದವರು, ಮಡಿವಾಳ ಸಮಾಜದವರು ನಮ್ಮ ಹಾಲು ಮತದ ಮ್ಯಾಗ ಹಟ್ಟ ಪ್ರೇಮದ.
ಹೌದು. ಹೌದು.
ಇನ್ನ ನಾವೇ ನಮ್ಮ ಹಾಲು ಮತಕ್ಕೆ ನಾವು ಬಹಳ ಕೇರ್ ಮಾಡುದಿಲ್ಲ ಅಂತ ಪುಣ್ಯಾತ್ಮರು ಶಾಣ್ಯರು ಅದೇ ಮೇಲ್ನಾಗದಾರ.
ಹಂಬಲದ. ಹೌದು.
ಎಲ್ಲಿ ಬೀರದೇವರು ಇಬ್ರು ಗಂಡ ಹೇಳ್ತಿ ಬೀರದೇವ್ರ ಶಿವ ಮಾಡ್ಯಾರ, ನಾಲ್ಕು ಮಕ್ಕಳು ಹುಟ್ಟ್ಯಾವ.
ಹೌದು. ಹೌದು.
ಆ ಆ ಮೊದಲು ಹುಟ್ಟಿದ ಮಗನ ಆ ಲಾಟ್ರಿ ಅಲ್ಲ, ಕಡೆ ಹುಟ್ಟಿದ ಮಗನ ಆ ಮಠಕ್ಕೆ ಬಿಡ್ಬೇಕಂತ ಹೇಳಿ ಹೇಳ್ಯಾರ. ಅವ್ರು ಯಾರು, ಅವ್ರ ಹೆಸರೇನು ಅಂತ ಹಿಂಗ್ ಕೇಳ್ಯಾರ.
ಹೌದು.
ಎಲ್ಲಿ ಬಹಳ ಸಂತೋಷದ ಮಾತದ ನಮ್ಮ ಸುಶಾಂತ್ ಮಾಸ್ತರ್ ಅವ್ರು.
ಹೌದು.
ಯಾಕಂದ್ರ ಅವರು ಹಿಂದಕ್ಕ ಬಹಳ ಮಾಜಿ ಕಲಾವಿದರು, ಈಗ ನೌಕರಿ ಆಗ್ಯದ, ಗುಲ್ಬರ್ಗ ಸಿಟಿ ಒಳಗ ನೌಕರಿ ಮಾಡ್ಲಕತ್ತಾರ.
ಹೌದು.
ಬಹಳ ಸಂತೋಷದ ಮಾತು. ಯಾಕಂದ್ರ ಇದು ನಾವೇ ನಾಲ್ಕು ದಿವಸ ಬಿಟ್ಟೆವಪ್ಪ ನಮಗೆ ಸಿಗುದಿಲ್ಲ ಇದು.
ಹೌದು.
ಕರ್ಕೊಳ್ಳೋದ್ರ ಸಂಗಾಟಿದು.
ಹೌದು ಹೌದು.
ಮತ್ತವರು ಇಟ್ಟು ದಿವಸ ಬಿಟ್ರು ಹಿಂಗ ಶಿವಸ್ಥಾನದ ಬಂದು ಪ್ರಶ್ನೆ ಮಾಡಿ ಉತ್ತರ ಕಿತ್ತಿ ಶಿವಸ್ಥಾನ ನಡ್ಸ್ಕೊಂಡ್ ಹೊಂಟ್ರಪ್ಪ ಅಂದ್ರ ನಾವು ಶಾಣೆ ಅಲ್ಲ, ಶಿವಶರಣ ಮಾಸ್ತರ್ ಶಾಣೆ ಅನ್ಬೇಕಾಗ್ತದ
ಹೌದು.
ಹೇಳುವಂತ ಮಾತದ.
ಹೌದು. ಹೌದು.
ಎಲ್ಲಿ ಅವ್ರ ಪ್ರಶ್ನೆ ಕೂತ್ರೆ ಹೆಂಗದ ಪೂರ್ವದಲ್ಲಿ
ಹೆಂಗ್ರಿಪ್ಪ? ಹಾ,
ಯಾವ
ಯಾರ್ರಿಪ್ಪ?
ಮಾಳಿಂಗರಾಯನ ಹೆಂಡತಿ ಈರಮ್ಮ ಶರಣಿ.
ಹೌದು.
ಮೊದಲೇ ಹೆಂಡತಿ ಅಂತ ಗೊತ್ತದ, ಇಂಡಿ ತಾಲೂಕಾ ವಿಜಯಪುರ ಜಿಲ್ಲಾ ತಾಂಬದ ಲಕ್ಷ್ಮಿ ಮಾಳಿಂಗರಾಯ ಮೊದಲೇ ಹೆಂಡತಿ.
ಹೌದು.
ಆಕಿ ಒಂದೇ ಮಾತ ಬದಲು ನೋಡೋದಕ್ಕಾಗಿ ಬೆನ್ನೂರಿ ಬಿಚ್ಚಿ ನೀರ್ ಬಿದ್ದು ಕಲಾಸಾಗಳಕಿ. ಕಲಾಸಾದ ಬಳಕ ಮುಂದ ಈರ್ ಶರಣಮ್ಮ ತುರ್ವಿ ಹೆಟ್ಟಿ ಕೋರಿ ಚಂದ್ರಮುತ್ತಿನ ಮಗಳಿಗೆ ಮಾಡಿಕೊಂಡ ಈರ್ ಶರಣಮ್ಮ ಲಗ್ನ ಆಗಿ ಹನ್ನೆರಡು ವರ್ಷ ಆಯ್ತು, ಮಾಳಿಂಗರಿಗೆ ಮಕ್ಕಳಾಗ್ಲಿಲ್ಲ.
ಹೌದು. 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 ಹೌದು.
ಅಟಟಿಗೆ ಬಿದ್ದರಿಗೆ ಬುಳ್ಳಪ್ಪನ ದತ್ತಕ ತಗೊಂಡಿದ್ದ, ಮಕ್ಕಳಾಗದ ಬಿಟ್ಟಿ ದತ್ತಕ ತಗೊಂಡಿದ್ದ.
ಹೌದು. ಹೌದು. ಹೌದು.
ಈರಮ್ಮ ಶರಣಿ ಮನೆಯೊಳಗೆ ವಿಚಾರ ಮಾಡ್ತಾಳ, ಭಗವಂತ ಅಲ್ಲದವಗಾಡ ದೇವರು, ಜೋಕುಮರಿ ದೇವರು, ಜೀವಗಾತಿಕ ದೇವರು, ಗಾಜಿಗಾರ ದೇವರು, ಗಾರುಡುಗಿದ್ದೆ ದೇವರ ಉರಿಮಾರಿ ಬೀರಪ್ಪ ಕಣ್ಣು ತೆರೆದು ನೋಡಲಾಗಿದಿಲ್ಲೋ ನನಗ.
ಭಗವಂತ. ಹೌದು. ಹೌದು.
ನನ್ನ ಶಿಷ್ಯ ಮಾಳಿಂಗರಾಗ ಮಕ್ಕಳಿಲ್ಲ, ದತ್ತಕ ತಗೊಂಡು ಹೊನ್ನೊಟ್ಟಿಗೆ ಯಂಕನಗೌಡನ ಮಗನಿಗೆ
ಹೌದು.
ಮಕ್ಕಳು ಕೊಡು ಭಗವಂತ. ಬಂಜರು ಶಬ್ದ ಅಳಕು ಸತ್ ಹೇಳಿ ಬೀರ ದೇವರಲ್ಲಿ ಬೇಡಿಕೊಂಡಾಗ ನಾಲ್ಕು ಕಾರ್ಯಕ್ಕ ಭಂಡಾರ ಕೊಟ್ಟಾನ. ಯಾರು? ಬೀರ ದೇವರು ಸಪ್ಪನ ರೂಪದೊಳಗ.
ಹೌದು.
ಈ ಶರಣಮಗ ನಾಲ್ಕು ಕಾರ್ಯ ಕೊಟ್ಟ ಬಳಕ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದು. ಹೌದು.
ಬೀರ್ ಮುತ್ತೆ, ಕಣ್ಣು ಮುತ್ತೆ, ಸೋಮಣ ಮುತ್ತೆ, ರೆಬರಾಯ ಅಂತ ಹೇಳಿ ನಾಲ್ಕು ಮಂದಿ ಮಕ್ಕಳು ಹುಟ್ಟಾರ.
ಹೌದು.
ಆ ಸೋಮಣ ಮುತ್ತೆ ಆಗೇನಪ್ಪ ಅಂದ್ರ ಬೀರ್ ದೇವ್ರ ಮಠಕ್ಕ ಸೇವಕ ಒಬ್ಬರಿಗೆ ಬಿಟ್ಟಿಲ್ಲ, ನಾಲ್ಕು ಮಂದಿಗೆ ಒಂದೊಂದು ಮಠ ಒಪ್ಪಿಸ್ಬಿಟ್ಟಾರ ಮಾಳಿಂಗರಾಯ.
ಹೌದು. ಹೌದು.
ಹೋನೂರ ಸಿಡಿಯಾಣ, ಹೋನೂರ ಸಿಡಿಯಾಣ ಜೀರಂಕನಿಗೆ ಮತ್ತೇನಪ್ಪ ಅಂದ್ರೆ ಎಣಕಿಗೆ ನಾಲ್ಕು ಮಂದಿಗೆ ಮಠಕ್ಕ ನಾಲ್ಕು ಮಠಕ್ಕ ನಾಲ್ಕು ಪೂಜೆ ಒಪ್ಪಿಸಿ ಬಿದ್ದರಿಗೆ ಬುಳ್ಳಪ್ಪ ಕ್ವಾಣೂರು ಕರೀದವ್ರು ಪೂಜೆ ಒಪ್ಪಿಸಿ ಬಿಡ್ತಾರೆ.
ಹೌದು. ಹೌದು.
ಇದು ನಿಮ್ಮ ಪ್ರಶ್ನೆ ಕೂತ್ರೆ ಹಿಂಗದ.
ಹೌದು. ಹೌದಪ್ಪ, ಹೌದು.
ಹಳಿ ಹೆಜ್ ಕೂತಾವಿನ ಹಳಿ ಎತ್ತ
ಹೌದು. ಹೌದು. ಹುಚ್ಚಿಗಿಡ ಹುಳಿ ಆಗ್ಯದ, ಹಳಿದಾಗ್ಯದ ಹುಳಿ ಹೋಗಿದ.
ನಾ ಮಗ ಬಹಳ ನಾ ಹೊರಗಡೆ ಮಗಂದು ಎಲ್ಲಿ ನಾ ಮಗ ಏನ್ ಮಾತಾಡ್ತಾನ ನೋಡುನು.
ಹೌದು. ಹೌದು.
ಎಲ್ಲಿ ಇದು ನಮ್ಮ ಬೀರಾಣ ಮಾಸ್ತರ ಕರೆಕ್ಟ್ ಉತ್ತರ ಕೊಟ್ಟಾನ್ರಿ ಅಂದ್ರ ನಮ್ಮದು ಒಂದ್ ಟಾಳಿ ಅದವ್ರಿಗೆ.
ಹಾ.
ಇಲ್ಲಿ ಹಾಡ್ಕಿ ಬಂದೀನಿ.
ಇಲ್ಲ ಬೀರಣ್ಣ ಮಾಸ್ತರ್ ತಪ್ಪು ಕೊಟ್ಟನಂದ್ರ ದಯವಿಟ್ಟು ಅವ್ರು ಹೇಳ್ತಾರೆ ಹಿಂಗೆ ಆದ್ರಿ ಬೀರಣ್ಣ ಮಾಸ್ತರ್.
ಹಾಂ, ಜವಳಿ.
ಹೌದು ಹೌದು ಹೌದಪ್ಪ, ಹೌದು.
ಹೌದಿಲ್ರಿ? ಯಾಂಡ್ರೆ ಒಂದು ನೀವು ಬೀರಣ್ಣ ಮಾಸ್ತರ್ ಒಂದ್ ಯಾಂಡ್ರೆ ಕೇಳ ಅಂತ ಕೇಳ್ರೆ ಹಿಂಗ್ಯಾರ ಕೇಳ್ರೆ.
ಹಾಂ, ಅದೇ ಇಲ್ಲಿ ಹಾಡ್ಕಿ ನಡ್ದಾವ.
ಎಲ್ಲಿ ಬಹಳ ಸಂತೋಷದ ಮಾತದ. ಏನು ಬಹಳ ಕೇಳುವುದಿಲ್ಲ.
ಏನ್ರಿಪ್ಪ ಅದು?
ಬೆಳಗಾವ, ವಿಜಯಪುರ, ಹುಬ್ಳಿ, ಧಾರವಾಡ, ಬೆಂಗಳೂರು ಎಲ್ಲಿ ತಿರುಗಾಡುದಿಲ್ಲ.
ಹೌದು,
ಇಲ್ಲೇ ಅದ, ಎಲ್ಲಿ ಇಲ್ಲ.
ಇಲ್ಲೇ. ಹೌದು,
ಇದು ಯಾವ ಊರ?
ಜವಳಿ.
ಜವಳಿಡಿ.
ಹೌದು ಹೌದು
ಅದ್ರಾಗ ಬಸವನಗರದ. ನಾವು ಮಾತ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕು ಜವಳಿಡಿ ಗ್ರಾಮ ಬಸವನಗರದ.
ಹೌದು
ಈ ಬಸವನಗರದೊಳಗೆ ನನ್ನಪ್ಪ ಮುತ್ಯ ಮಾಳಿಂಗರ ಜಾತ್ರೆ ಅದ.
ಹೌದು.
ನಮ್ಮ ಶಿವಶರಣ ಮಾಸ್ತರ್ ಅವ್ರಿಗೆ ಒಂದೇ ಕೇಳೋದ
ಏನ್ರಿಪ್ಪ?
ಹೇಳ್ತಾರ ಅವ್ರು, ಬಹಳ ಉತ್ತರ ಒಂದೇ ಗತಿ ಕೊಡ್ತಾರ. ನಾನು ಬರ ಸಾಧದು ಕೇಳ್ತೀನಿ.
ಹೌದು, ಹಾ,
ಯಾಕಂದ್ರ ಕೇಳಂಗೆ ಉತ್ತರ ಉತ್ತರ ಹೇಳಂಗೆ ಕೇಳ್ಬೇಕು, ಅದು ಮನರಂಜನೆ ಆಗ್ತದ ಮಂದಿಗೆ.
ಹೌದು ಹೌದಪ್ಪ, ಹೌದು
ಏ ಅವ ಸುಳ್ಳಂದ ಇವನು ಇವನು ಹೇಳಿಲ್ಲ, ಆ ತಕ್ಲೀಫ್ ಮಾಡಿ ಹೋಗುದಿಲ್ಲ ಮಂದಿಗೆ.
ಹೌದು.
ಯಾರು ಕೇಳೋದು?
ಏನ್ರಿಪ್ಪ?
ಈ ನಮ್ಮ ಜವಳಿಡಿ ಗ್ರಾಮದಲ್ಲಿ ಈ ಊರು ತುಂಬಾ ಎಟ್ಟ ಕೊಳವಿ ಬಾವಿ ಅದಾವ, ಎಟ್ಟ ಬೈಲು ಬಾವಿ ಅದಾವ,
ಹೌದು, ತುಂಬಾ ಹೌದು
ಎಟ್ಟ ಕೊಳವಿ ಬಾವಿ ಅದಾವ, ಎಟ್ಟು ಬೈಲು ಬಾವಿ ಅದಾವ.
ಹೌದು ಹೌದು
ಪೂರ್ವಕ್ಕೆ ಎಟ್ಟ ಜಮೀನಾದ, ಉತ್ತರ ಕೆಟ್ಟ, ದಕ್ಷಿಣ ಕೆಟ್ಟದ, ಈ ಕಡೆ ಪಶ್ಚಿಮ ಕೆಟ್ಟದ.
ಹೌದು
ಯಾವ ಏರಿಯಾದೊಳಗ ಹತ್ತಿ ಹೆಚ್ಚಾಗ್ತದ, ಯಾವ ಏರಿಯಾದೊಳಗ ಜ್ವಾಳ ಹೆಚ್ಚಾಗ್ತದ, ಯಾವ ಏರಿಯಾದೊಳಗ ತೊಗರಿ ಹೆಚ್ಚಾಗ್ತದ.
ಹೌದು.
ಇದೇ ಊರದು ಬಹಳ ಇಲ್ಲ.
ನಿಮ್ಮೂರ್ದ ಇದು.
ಅದಕ್ಕೆ ಅವ್ರು ಹೇಳ್ಯಾರ ಒಂದು ಮಾತ, ಪ್ರಶ್ನೆ ಮಾಡೋದು ಸಿದ್ಧಟ್ಟಿಗೆ ಇರಬೇಕು, ನೋಡಿದ್ರು ಪುರಾಣ ಇರ್ಬೇಕಂದ್ರೆ ಕೇಳಿಲ್ಲ.
ಹಾ, ಹೌದು ಹೌದು.
ಇದು ಪುರಾಣದಾಗ ಯಾವ್ದು ನೋಡ ಬಾಬಾ, ಇದು
ನಿಮ್ಮೂರ್ದ ವಿಷಯ.
ಇದು ನಿಮ್ಮೂರ ವಿಷಯ, ಇದು ಪುರಾಣದಾಗ ಯಾರ ಪುರಾಣದಾಗ ಕೇಳಿ ನಾನು
ಹಾ, ಹೌದು
ಅದೇನು ಉತ್ತರ ಹೇಳಿಲ್ಲ, ಅದು ಹಿರಿಯರ ವಾಡಿಕೆ ಪ್ರಕಾರ ನಾವು ಉತ್ತರ ಹೇಳಿನಿ.
ಹಾ, ಹೌದು ಹೌದು.
ಅದು ಸಿದ್ಧಟ್ಟಿಗೆ ಅಂತಾರ. ಅದಕ್ಕೆ ನಾಲ್ಕು ಮಂದಿ ಮಕ್ಕಳಾಗಿದ್ದು ಎಲ್ಲಿ ಬಹಳ ಕೊಳವೆ ಬಾಳ ಅಂದ್ರೆ ಬೋರ್ ಗೊತ್ತಾಗ್ತದ ಅವರು, ಅನ್ಎಜುಕೇಟ್ ನಮಗನ ಅವರು ಎಜುಕೇಟೆಡ್ ಅವರು.
ಬೋರ್ ಬೋರ ಎಜುಕೇಟೆಡ್, ಗ್ರಾಜುಯೇಟೆಡ್. ಹೌದು
ಎಲ್ಲಿ ಬಹಳ ಸಂತೋಷದ ಮಾತ.
ಹೌದು.
ನಾಲ್ಕೇ ನಾಲ್ಕು ನುಡಿ ಚಾಲ್ ಹಾಡಿ ನನ್ನ ಮಗನಿಗೆ ಪಾಳೆ ಹೋಗ್ತದ.
ಹಾಡಿ. ಹೌದು
ಮಗಂದು ಉಕ್ಕಲಕತ್ತದ ಈಗ ಕಾವಾಗ್ಯದ ಮಗನಿಗೆ.
ಹೌದು
ಮುದುಕ್ ವಯಸ್ಸಾದ್ರು ಯಾನವ ಹಾರಾಡ್ಲಕತ್ತದಲ್ಲಕತ್ತಾನ.
ಹೌದು
ಎಲ್ಲಿ ಯಾನ್ ಮಾಡಿದ್ರು ಮಗನೇ ಯಾನ, ಯಾನ್ ಹೊಡೆದ್ರು ಮಗನೇ ಬೇಕು, ಗಪ್ಪಾಗಿ ಹೋದ್ರು ಮಗ ಬೇಕಾಗ್ತದ.
ಹೌದು ಹೌದು
ನಾಳೆ ಒಪ್ಪ ಮುಪ್ಪು ವರ್ಷಕ್ಕೇನಪ್ಪ ಅಂದ್ರ ಹಡಕಿನ ಹೊರಗಾಗ್ಲಿ ಕೂಳ ಕೊಡ್ಬೇಕು.
ಹೌದು ಹೌದು ಹೌದು.
ಎಲ್ಲಿ ನಾಲ್ಕು ನುಡಿ ಚಾಲ.